ನಮಸ್ತೆ. ಪ್ರತಿ ಕುಟುಂಬದಲ್ಲೂ ನೆಮ್ಮದಿ, ಸುಖ, ಸಂತೋಷ, ಆರೋಗ್ಯ ಹೀಗೆ ಅಷ್ಟ ಐಶ್ವರ್ಯಗಳು ತುಂಬಿರಲಿ ಅಂತ ಆಸೆ ಪಡ್ತೀವಿ. ಆಸೆ ಮಾತ್ರ ಇದ್ದರೆ ಸಾಲದು, ಅದ್ರ ಜೊತೆಗೆ ಮನೆಯ ಹೆಣ್ಣು ಮನೆಯ ವಾತಾವರಣವನ್ನು ಶಾಂತಿಯಿಂದ ಸ್ವಚ್ಛವಾಗಿ ಮತ್ತು ಆಕರ್ಷಿತವಾಗಿ ಹಾಗೆ ಅತಿ ಮುಖ್ಯವಾಗಿ ಮಂಗಳಕರವಾಗಿ ಇಟ್ಟಿರಬೇಕು. ಒಂದು ಮನೆ ಅಂದಾಗ ಆ ಮನೆಯ ಅತಿ ಮುಖ್ಯ ಸ್ಥಳ ಅಂದರೆ ಅದು ಅಡುಗೆ ಮನೆ ಮತ್ತು ದೇವರ ಮನೆ. ಈ ಎರಡಕ್ಕೂ ಎಷ್ಟು ಮುಖ್ಯತ್ವ ಕೊಡ್ತೀವೋ ಅದೇ ಮುಖ್ಯತ್ವವನ್ನು ಮನೆಯ ಮುಖ್ಯದ್ವಾರಕ್ಕೂ ಕೊಡಬೇಕು. ಪ್ರತಿಯೊಂದು ಒಳ್ಳೆಯದು ಕೆಟ್ಟದ್ದು, ದೈವಶಕ್ತಿ ಮತ್ತು ನಕಾರಾತ್ಮಕ ಶಕ್ತಿ ಎಲ್ಲದರ ಓಡಾಟಗಳು ಮನೆಯ ಮುಖ್ಯದ್ವಾರದಿಂದನೇ. ಅಂತಹ ಮುಖ್ಯದ್ವಾರವನ್ನು ನಾವು ಎಷ್ಟು ಮಂಗಳಕರವಾಗಿ ಇಟ್ಟಿದ್ದೀವಿ ಅನ್ನೋದೇ ವಿಷಯ. ಈಗಾಗಲೇ ನಮ್ಮ ಚಾನಲ್ನ ಹಳೆಯ ವಿಡಿಯೋಗಳಲ್ಲಿ ತಿಳಿಸಿದಂತೆ ಮುಖ್ಯದ್ವಾರಕ್ಕೆ ಮಾವಿನ ತೋರಣವನ್ನು ಕಟ್ಟೋದು, ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಇಡೋದು, ವಾರಕ್ಕೆ ಒಂದು ಅಥವಾ ಎರಡು ಬಾರಿ ನಿಂಬೆ ಹಣ್ಣನ್ನು ನಿಯಮವಾಗಿ ಇಡೋದು, ಹೀಗೆ ಕೆಲವೊಂದು ವಿಷಯಗಳಿವೆ. ಇದ್ರ ಜೊತೆಗೆ ಮನೆಯ ಮುಖ್ಯದ್ವಾರದ ಬಾಗಿಲಿನ ಮೇಲೆ ಸ್ವಸ್ತಿಕ್, ಓಂ, ಶ್ರೀಂನಂತಹ ಶುಭ ಚಿಹ್ನೆಗಳನ್ನು ಬರಿಬೋದು ಅಂತ ತಿಳಿಸಿದ್ವಿ. ಈ ರೀತಿಯ ಅತೀ ಅದ್ಭುತವಾದ ಮತ್ತು ಶಕ್ತಿಯುತವಾದ ಒಂದು ಶುಭ ಚಿಹ್ನೆಯನ್ನು ನಿಮಗೆ ತೋರಿಸ್ತಿದ್ದೀನಿ. ಈ ವಿಷಯವನ್ನು ಇಲ್ಲಿವರೆಗೂ ನಿಮಗೆ ಯಾರೂ ಹೇಳಿರೋದಿಲ್ಲ. ತುಂಬ ಶುಭವನ್ನು ತರುವಂತಹ ಶುಭ ಚಿಹ್ನೆ ಇದು. ಇದು ಮೂರು ಚಿಹ್ನೆಗಳನ್ನು ಒಳಗೊಂಡಿರುತ್ತೆ. ಆ ಚಿಹ್ನೆ ಇದೆ ನೋಡಿ. ಇದನ್ನು ನೋಡಿದ ತಕ್ಷಣ ಇದನ್ನು ಬರೆದ್ರೆ ಆಗೋಯ್ತು ಅಂತ ಅನ್ಕೋಬೇಡಿ. ಇದಕ್ಕೆ ಕೆಲವೊಂದು ನಿಯಮಗಳಿವೆ. ಅದೇನು ಅಂತ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಇದನ್ನು ದೇವರ ಮನೆ ಬಾಗಿಲು ಮತ್ತು ಮನೆಯ ಮೇನ್ ಡೋರ್ ಅಂದರೆ ಮುಖ್ಯ ದ್ವಾರದ ಬಾಗಿಲ ಮೇಲೆ ಮಾತ್ರ ಬರೆದ್ರೆ ಸಾಕು. ಇದನ್ನು ಯಾವುದರಲ್ಲಿ ಬರಿಬೇಕು ಅನ್ನೋದಾದರೆ ಅರಿಶಿಣ ಪುಡಿಯಲ್ಲಿ ನೀರು ಅಥವಾ ಪನ್ನೀರನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಪೂಜಾ ಪನ್ನೀರಿದ್ದರೆ ಪನ್ನೀರಲ್ಲಿ ಅರಿಶಿಣ ಪುಡಿ ಕಲಸಿ, ಅಥವಾ ದೈವ ಆಕರ್ಷಣೆ ಪುಡಿ ಇದ್ದರೆ ಖಂಡಿತ ಆ ಪುಡಿಗೆ ಪೂಜಾ ಪನ್ನೀರನ್ನು ಕಲಸಿ ಈ ಚಿಹ್ನೆಯನ್ನು ಬರಿಬೋದು. ಇದನ್ನು ಯಾವ ವಾರ ಅಥವಾ ಯಾವ ಸಮಯದಲ್ಲಿ ಬರೆದ್ರೆ ತುಂಬ ವಿಶೇಷ ಅನ್ನೋದಾದರೆ ಮಂಗಳವಾರ ಮತ್ತು ಶುಕ್ರವಾರ ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಮಯದಲ್ಲಿ, ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷದ ಒಳಗಡೆ ಬ್ರಹ್ಮ ಮುಹೂರ್ತ. ಈ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಬರೆದ್ರೆ ತುಂಬ ತುಂಬ ವಿಶೇಷ. ಹಾಗೆ ಪೌರ್ಣಮಿ ದಿನ ಬೆಳಗ್ಗೆ ಬರೆದ್ರೆ ಇನ್ನೂ ಒಳ್ಳೆಯ ಫಲ ಸಿಗುತ್ತೆ.
ಅತಿ ಮುಖ್ಯವಾಗಿ ಇದನ್ನು ಬರೆಯುವಾಗ ಕೆಳಗಡೆಯಿಂದ ಮೇಲೆ ಬರೋ ಹಾಗೆ ಬರಿಬೇಕಾಗತ್ತೆ. ಅದೇ ರೀತಿ ಕುಂಕುಮ ಇಡುವಾಗ ಸಹ ಕೆಳಗಡೆಯಿಂದ ಮೇಲೆ ಇಡ್ತಾ ಹೋಗಬೇಕು. ಕುಂಕುಮವನ್ನು ಬೆಸ ಸಂಖ್ಯೆಯಲ್ಲಿ ಅಂದರೆ ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು ಈ ರೀತಿಯಲ್ಲಿ ಇಡಬೇಕು. ಇನ್ನೊಂದು ಮುಖ್ಯವಾದ ವಿಷಯ, ಮನೆಯ ಬಾಗಿಲನ್ನು ಮುಚ್ಚಿ ಹೊರಗಡೆ ನಿಂತು ಈ ಚಿಹ್ನೆಯನ್ನು ಬರಿಬಾರ್ದು. ಬಾಗಿಲನ್ನು ತೆಗೆದಿಟ್ಟು ಮನೆಯ ಒಳಗಡೆ ನಿಂತು ಮನೆಯ ಹೆಣ್ಣು ಇದನ್ನು ಬರಿಬೇಕು. ಇದರಲ್ಲಿ ತುಂಬ ವಿವರವಾಗಿ ನಿಮಗೆ ಈ ವಿಷಯವನ್ನು ತಿಳಿಸಿದ್ದೀನಿ. ಇನ್ನೂ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.